ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ U U C M S ಪೋರ್ಟಲ್ನಲ್ಲಿ ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಗಳು ಯಾವ ರೀತಿ ಎಕ್ಸಾಮ್ ಫೀಸ್ನ ತುಂಬಿಕೊಳ್ಬೇಕು, ಅಂದರೆ ಪರೀಕ್ಷಾ ಶುಲ್ಕವನ್ನು ನೀವೇ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಿ ಫೀಸ್ನ ತುಂಬಿಕೊಳ್ಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ. ಅಷ್ಟೇ ಅಲ್ಲದೆ ಯಾರು ಹೊಸೊಬ್ರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಹಾಗೂ ಇನ್ನಿತರ ಅಪ್ಡೇಟ್ಗಳನ್ನ ಮಾಡ್ತಾ ಇರ್ತೀನಿ. ಮತ್ತು ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಸೊ ಇದು ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಯಾವ ರೀತಿ ನಾವು ಇವಾಗ ಇದನ್ನು ನಾವು ಫೀಸ್ನ ತುಂಬಿಕೊಳ್ಬೇಕು, ಪರೀಕ್ಷಾ ಶುಲ್ಕವನ್ನು ತುಂಬಿಕೊಳ್ಬೇಕಂತ ಹೇಳ್ತೀನಿ. ಓಕೆ, ಬನ್ನಿ ಫ್ರೆಂಡ್ಸ್, let's go. Friends, ನಿಮ್ಮ ಫೋನ್ ಅಥವಾ ಸಿಸ್ಟಮ್ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡಿಕೊಂಡು ಸರ್ಚ್ ಬಾಕ್ಸ್ನಲ್ಲಿ just U U C M S ಅಂತ ಸರ್ಚ್ ಮಾಡಿ. U U C M S ಅಂತ ನೀವು ಸರ್ಚ್ ಮಾಡಿ ಎಂಟರ್ ಕೊಟ್ಟ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಫಸ್ಟ್ಗೆ ಕಾಣ್ತಿರೋ ಸಮಗ್ರ ವಿಶ್ವವಿದ್ಯಾನಿಲಯ ಕಾಲೇಜು ನಿರ್ವಹಣಾ U U C M S ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ಯೂಸರ್ ನೇಮು ಮತ್ತು ನಿಮ್ಮ ಪಾಸ್ವರ್ಡ್ನ ಹಾಕ್ಕೊಳ್ಳಿ. Password almost date of birth ಆಗಿರುತ್ತೆ, ನಿಮ್ಗೆ ಗೊತ್ತಿರುತ್ತೆ. ಸೊ ಅದನ್ನು ಲಾಗಿನ್ ಮಾಡ್ಕೊಳ್ಳಿ, ಕ್ಯಾಪ್ಚರ್ನೆಲ್ಲ ಹಾಕಿ. ಸೊ ಲಾಗಿನ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ನಿಮಗೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಫಸ್ಟಿಗೆ ಕೋರ್ಸ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರಬೇಕಾಗಿರುತ್ತೆ ಎಕ್ಸಾಮ್ ಫೀಸ್ ತುಂಬೋಕ್ಕಿಂತ ಮುಂಚೆ. ಅಂದರೆ ಕೋರ್ಸ್ ರಿಜಿಸ್ಟ್ರೇಷನ್ ನೀವು ಮಾಡಿಕೊಂಡು ಕಾಲೇಜ್ ಕಡೆಯಿಂದ ಅಪ್ರೂವಲ್ ತೊಗೊಳ್ಬೇಕಾಗಿರುತ್ತೆ. ಸೊ ಇದನ್ನು ಆಲ್ಮೋಸ್ಟ್ ಎಲ್ಲರೂ ಮಾಡ್ಕೊಂಡಿರ್ತೀರ. ಸೊ ಇವಾಗ ನಾವು ಎಕ್ಸಾಮ್ ಫೀಸ್ ತುಂಬೋಣ. ಅದಕ್ಕೋಸ್ಕರ ಎಕ್ಸಾಮ್ ಅನ್ನೋ ಸೆಕ್ಷನ್ ಇದೆ ನೋಡಿ ಇಲ್ಲಿ. ಈ ಎಕ್ಸಾಮ್ ಎಕ್ಸಾಮ್ ಅನ್ನೋ ಸೆಕ್ಷನಲ್ಲಿ ಹೋಗಿ ಮತ್ತೆ ಎಕ್ಸಾಮ್ ಅನ್ನೋ ಅಪ್ಲಿಕೇಶನ್, ಎಕ್ಸಾಮ್ ಅಪ್ಲಿಕೇಶನ್ ಅಂತ ಎರಡು ಸಲ ಕ್ಲಿಕ್ ಮಾಡಿ. ಈ ರೀತಿ ಓಪನ್ ಆಗುತ್ತೆ ಎಕ್ಸಾಮ್ ಅಪ್ಲಿಕೇಶನ್ಸು. ಸೊ ಇಲ್ಲಿ ನೋಡ್ತಿರ್ಬೋದು, ನಿಮ್ಮದು ಇಯರು ಎಲ್ಲ ಟೋಟಲ್ ಎಲ್ಲ ಕಾಣಿಸುತ್ತೆ. ಸೊ ಲಾಸ್ಟಿಗೆ ಆ್ಯಕ್ಷನ್ ಅಂತ ಕಾಣಿಸುತ್ತೆ, ಇಲ್ಲಿ ಅಪ್ಲೈ ಫಾರ್ ಎಕ್ಸಾಮ್ ಅಂತ ಎಲ್ಲ ಕಾಣಿಸುತ್ತೆ. ಸೊ ಇದೇ ಇದು ಫಸ್ಟ್ ಸೆಮ್ಮರ್ದಾಗಿರೋದ್ರಿಂದ ಕೇವಲ ಒಂದೇ ಒಂದು ರಾ ಬಂದಿದೆ. ಅದೇನಾದ್ರು ನೀವು ಫಿಫ್ತ್ ಸೆಮ್ಮು, ತರ್ಡ್ ಸೆಮ್ ಆಗಿದ್ರೆ ಎರಡು ಮೂರು ಬಂದಿರುತ್ತೆ. ಸೊ ಎರಡು ಮೂರು ಬಂದರೆ ಏನು ಕನ್ಫ್ಯೂಸ್ ಆಗಬೇಡಿ. ಆ್ಯಕ್ಷನ್ ಬಟನಲ್ಲಿ ಲಾಸ್ಟಿಗೆ ಅಪ್ಲೈ ಫಾರ್ ಎಕ್ಸಾಮ್ ಅಂತ ಯಾವುದು ಕಾಣಿಸುತ್ತೆ ನೋಡಿ, ಸೊ ಅದ್ರ ಮೇಲೆ ಮಾತ್ರ ಕ್ಲಿಕ್ ಮಾಡಿ. ಸೊ ಏನಕ್ಕಂತಂದರೆ ಅದು ಮಾತ್ರ ಫೀಸ್ ಆಗಿರುತ್ತೆ, ಮತ್ತು ಯಾವುದೂ ಆಗಿರಲ್ಲ. ಸೊ ನೀವು ಅಪ್ಲೈ ಫಾರ್ ಫೀಸ್ ಮೇ ಅಪ್ಲೈ ಫಾರ್ ಎಕ್ಸಾಮ್ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಅಪ್ಲೈ ಫಾರ್ ಎಕ್ಸಾಮ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮ್ದು ಯಾವ ಸೆಮ್ ನೋಡ್ಕೊಳ್ಳಿ. ಅಲ್ಲಿ exam notification terms one sem ಯಾವ ಸೆಮ್ಮು ನೋಡಿಕೊಂಡು ಕ್ಲಿಕ್ ಮಾಡಿದ್ರೆ ಈ ರೀತಿ ನಿಮ್ಮ ಪ್ರೊಫೈಲು ಓಪನ್ ಆಗುತ್ತೆ. ಅಷ್ಟೇ ಅಲ್ಲದೆ ಯಾವ್ಯಾವ ಕೋರ್ಸು, ಅಂದರೆ ಯಾವ್ಯಾವ ಸಬ್ಜೆಕ್ಟ್ ಇದೆ ನಿಮ್ಮದು, ಯಾವ್ಯಾವ ಸಬ್ಜೆಕ್ಟಿಗೆ ನೀವು ಎಕ್ಸಾಮ್ ಬರಿತೀರಾ, ಆಟೋಮೆಟಿಕ್ಲಿ ಇಲ್ಲಿ ಕೋರ್ಸ್ ಎಲ್ಲ ಓಪನ್ ಆಗುತ್ತೆ. ಸೊ ಎಲ್ಲ ಸಬ್ಜೆಕ್ಟ್ನ ನೋಡ್ಕೊಳ್ಳಿ, ಸರಿ ಇದೆ ಏನಂತ ನೋಡ್ಕೊಳ್ಳಿ. ನೀವು ರಿಜಿಸ್ಟ್ರೇಷನ್ ಮಾಡಿದ್ದು ಆಲ್ಮೋಸ್ಟ್ ಸರಿಯೇ ಇರುತ್ತೆ, ಏನು ಪ್ರಾಬ್ಲಮ್ ಇರಲ್ಲ. ಸೊ ಇದೆಲ್ಲ ಸರಿ ಇದೆ ಅಂತ ಎಲ್ಲ ಚೆಕ್ ಮಾಡಿಕೊಂಡು ಕೆಳಗಡೆ ಸ್ಕ್ರೋಲ್ ಮಾಡಿ. ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ತಿದ್ದಂಗೆ ಎಷ್ಟು ಅಮೌಂಟ್ ಅಂತ ಕಾಣಿಸುತ್ತೆ. ಸೊ ಎಲ್ಲ ಅಮೌಂಟನ್ನ ನೋಡಿಕೊಂಡು ಕೆಳಗಡೆ ಪೇ ಫೀಸ್ ಅಂತ ಇದೆ, ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಆಮೇಲೆ ಕನ್ಫರ್ಮ್ ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಮೇಲೆ ಇನ್ನೊಂದು ಸಲ ಪೇ ಅಂತ ಕೇಳುತ್ತೆ, ಪೇ ಅಂತ ಕೊಡಿ. ಪೇ ಅಂತ ಕೊಟ್ಮೇಲೆ ಈ ರೀತಿ ಲೋಡ್ ಆಗುತ್ತೆ. ಲೋಡಿಂಗ್ ಆಗಿಬಿಟ್ಟು <clears throat> ನಿಮಗೆ net banking, U P I, debit card, credit card ಎಲ್ಲ ಕಾಣಿಸುತ್ತೆ. ಸೊ ಆಲ್ಮೋಸ್ಟ್ ನಾವೆಲ್ಲ U P I U U P I use ಮಾಡ್ತೀವಿ. ಯು ಪಿ ಐ ಮೇಲೆ ಕ್ಲಿಕ್ ಮಾಡಿ. ಸೊ ನೆಟ್ ಬ್ಯಾಂಕಿಂಗ್ ಇದ್ದವ್ರು ನೆಟ್ ಬ್ಯಾಂಕಿಂಗ್ ಮಾಡಿ. ನಾನು ಯು ಪಿ ಐ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ U P I D ಬಂದುಬಿಟ್ಟು ನಿಮ್ಮದು ಫೋನ್ಪೇ ಇಲ್ಲ ಗೂಗಲ್ ಪೇನಲ್ಲಿ ಓಪನ್ ಮಾಡಿದ ತಕ್ಷಣ ಹೋಮ್ ಪೇಜಲ್ಲಿ U P I I D ಅಂತ ಇರುತ್ತೆ. ಸೊ ಅದನ್ನು ಇಲ್ಲಿ ಹಾಕಿಬಿಟ್ಟು ನೀವು ಅಲ್ಲಿ ಹಾಕಿಬಿಟ್ಟು ಇಲ್ಲಿ ಪೇ ನಾವು ಕೊಟ್ಬಿಟ್ರೆ ಆಟೋಮೆಟಿಕ್ಲಿ ನಿಮ್ಮ ಫೋನಿಗೆ ಒಂದು ರಿಕ್ವೆಸ್ಟ್ ಬರುತ್ತೆ. ಸೊ ಈ ರೀತಿ ನಿಮಗೆ ಟೈಮ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಹಾಕಿ ಪೇ ಕೊಟ್ಟ ತಕ್ಷಣ ಈ ರೀತಿ ಟೈಮ್ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಫೋನಿಗೆ ಒಂದು ರಿಕ್ವೆಸ್ಟ್ ಬಂದಿರುತ್ತೆ ಗೂಗಲ್ ಪೇ ಇಲ್ಲ ಫೋನ್ಪೇಗೆ. ಅಲ್ಲಿ ನೀವು ಪೇ ಮಾಡಿಬಿಟ್ರೆ ಆಯಿತು, ಆಟೋಮೆಟಿಕ್ಲಿ ಪೇಮೆಂಟ್ ಆಗಿ ಈ ರೀತಿ ನಿಮಗೆ ಸಕ್ಸಸ್ಫುಲಿ ಆಗಿಬಿಡುತ್ತೆ. ಆಟೋಮೆಟಿಕ್ಲಿ ಅದು ಪೇಮೆಂಟ್ ಡನ್ ಆದ ತಕ್ಷಣ ರೌಂಡ್ ಹೊಡೆದು ಬ್ಯಾಕ್ ಬರುತ್ತೆ. ಸೊ ಸಕ್ಸಸ್ಫುಲಿ ಅಂತ ಇಲ್ಲಿ ಕೆಳಗಡೆ ನಿಮಗೆ ಶೋ ಆಗುತ್ತೆ. ನೀವು ಇಲ್ಲಿ ಈ ರೀತಿ ನೋಡ್ಕೊಳ್ಬೋದು ಸಕ್ಸಸ್ಫುಲಿ, ಮತ್ತು ಅದರದ್ದು timing, date, U P I ಪ್ರತಿಯೊಂದು ಕೂಡ ಇಲ್ಲಿ ಬರುತ್ತೆ. ಸೊ ಅದನ್ನು ನೀವು ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ ಒಂದು ಪ್ರಿಂಟ್ನ ಮೂರು ಪ್ರಿಂಟ್ ಅಥವಾ ಎಷ್ಟು ಪ್ರಿಂಟ್ ಬೇಕು ಕಾಲೇಜಿನಲ್ಲಿ ಅಷ್ಟು ಪ್ರಿಂಟ್ನ ತಗೊಳ್ಳಿ. ಅಕಸ್ಮಾತ್ ಏನಾದ್ರು ಪ್ರಿಂಟ್ ಬಂದಿಲ್ಲ ಅಂದರೆ, ಸರ್ವರ್ ಹೋಯಿತು ಅಂದರೆ ಟೋಟಲ್ ಕ್ಲೋಸ್ ಮಾಡಿ ಇನ್ನೊಂದು ಸಲ ಓಪನ್ ಮಾಡಿದ್ರೆ ನಿಮ್ಗೆ ಎಲ್ಲಿ ಸಿಗತ್ತೆ ಅಂದರೆ ಈ ಪ್ರಿಂಟು ಬ್ಯಾಕ್ ಬನ್ನಿ. ಸೊ ಬ್ಯಾಕ್ ಬಂದುಬಿಟ್ಟು ಇನ್ನೊಂದು ಸಲ ಎಕ್ಸಾಮ್ ಸೆಕ್ಷನ್ ನಾನು ಹೇಳಿದ್ದೆ ಅಲ್ವಾ, ಸೊ ಎಕ್ಸಾಮ್ ಸೆಕ್ಷನಲ್ಲಿ ಹೋಗಿ ತೊಗೊಳ್ಬೋದು. ಎಲ್ಲಿ ಅಂತ ಅಂದರೆ ಕಾಣಿಸೇ ಬಿಡ್ತೀನಿ ಅದನ್ನು ಕೂಡ. ಸೊ ಇಲ್ಲಿ ನೋಡಿ, ಎಕ್ಸಾಮ್ ಸೆಕ್ಷನಲ್ಲಿ ಹೋಗಿ ಯಾವ ರೀತಿ ಅಪ್ಲೈ ಮಾಡಿದ್ದೀರಾ ಫೀಸ್ನ ಅಲ್ಲೇ ಹೋಗ್ಬಿಟ್ಟು ವ್ಯೂ ಅಪ್ಲಿಕೇಶನ್ ಅಂತ ಮೇಲ್ಗಡೆ ಸಿಗುತ್ತೆ ನಿಮಗೆ. ಅಲ್ಲಿ ವ್ಯೂ ಅಪ್ಲಿಕೇಶನ್ ಮೇಲೆ ಕೊಟ್ಟರೆ ಸಾಕು, ಇನ್ನೊಂದು ಸಲ ನಿಮಗೆ ಪ್ರಿಂಟ್ನ ನೀವು ತೊಗೊಳ್ಬೋದು. ಸೊ ಈ ರೀತಿ ಪ್ರಿಂಟ್ನ ತೊಗೊಳ್ಬೋದು. ಸೊ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಲೇಜ್ ಮಕ್ಕಳಿಗಂತೂ ಹೇಳಿ ಮಾಡಿಸಿರೋ ಯೂಟ್ಯೂಬ್ ಚಾನಲ್ ಅಂತ ಹೇಳ್ತಾ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. scholarship ದಾಗಿ ಇನ್ನಿತರ ಎಲ್ಲ ಸ್ಕಾ ಜಾಬಿಂದಾಗಲೇ ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋಗಳ ಮೂಲಕ ಬರ್ತೀನಿ. Okay, thank you friends, bye.